Hello friends, Halnoor home ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವೇನಾದ್ರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನೊಂದು ಬೆಸ್ಟ್ ಆಗಿರುವಂತ ಕರ್ನಾಟಕದ ಸ್ಪೆಷಲ್ ಅಂತಾನೆ ಹೇಳ್ಬೋದು ಬಸ್ಸಾರಿನ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಈ ಬಸ್ಸಾರನ್ನ ಮಾಡೋದು ತುಂಬಾ ಕಷ್ಟ ಅಥವಾ ತುಂಬಾ ಟೈಮ್ ತಗೊಳುತ್ತೆ ಅಂತ ಕೆಲವರು ಅಂತಾರೆ. ಬಟ್ ಎಷ್ಟು ಈಸಿಯಾಗಿ ಮಾಡ್ಬೋದು, ಎಷ್ಟು ರುಚಿಯಾಗಿ ತುಂಬಾ ಬೇಗನೆ ಮಾಡೋ ಅಂತ ರೆಸಿಪಿ ನಿಮ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ವೆರೈಟಿ ಬಸ್ಸಾರುಗಳು ಮಾಡ್ಬೋದು. ಕಾಳುಗಳ್ದು ಮಾಡ್ಬೋದು, ಹುಳ್ಳಿಕಾಳು, ಹೆಸರು ಕಾಳು ಅಥವಾ ಸೊಪ್ಪುಗಳು, ಮಿಕ್ಸ್ಡ್ ಸೊಪ್ಪೆಲ್ಲ ಹಾಕಿ ತೊಗರಿಬೇಳೆ ಹಾಕಿ ಮಾಡ್ತಾರೆ. ಹೀರೆಕಾಯಿ ತೊಗರಿಬೇಳೆ ಅಥವಾ ಬೀನ್ಸ್ ತೊಗರಿಬೇಳೆ, ನೀವು ಯಾವ್ದು ಬಸ್ಸಾರು ಯಾವ್ದು ಮಾಡಿದ್ರು ಒಂದಕ್ಕಿಂತ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ರೆಸಿಪಿ ಸೇಮ್ ಇರುತ್ತೆ, ರೆಸಿಪಿ ಸೇಮು ಮತ್ತೆ ತರಕಾರಿ ಮತ್ತೆ ಕಾಳುಗಳು ನಿಮ್ಗೆ ಏನ್ ಬೇಕೋ ಅದನ್ನ ಚೇಂಜ್ ಮಾಡ್ಕೊಳ್ಳೋದಷ್ಟೇ. ಇವತ್ ನಾನು ಮಾಡ್ತಾ ಇರೋ ಬಸ್ಸಾರಿನ ರೆಸಿಪಿ ತುಂಬಾ ಕ್ವಿಕ್ ಆಗುತ್ತೆ. ನಿಮ್ಗೆ ಕಮ್ಮಿ ಟೈಮಲ್ಲೇ ಒಂದು ಒಳ್ಳೆ ರುಚಿಯಾದ ಸಾರು ರೆಡಿ ಆಗುತ್ತೆ. ಹೀರೆಕಾಯಿ ತೊಗರಿಬೇಳೆ ಬಸ್ಸಾರು ಮಾಡೋಕೆ ಇಲ್ಲಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು. ಇಲ್ಲಿ ಎತ್ತಿಟ್ಕೊಂಡಿದೀನಿ. ಮೊದಲಿಗೆ ನಾವು ಕುಕ್ಕರ್ ಅಲ್ಲಿ ತರಕಾರಿ ಬೇಳೆ ಕೂಗಿಸ್ಕೋಬೇಕು. ಬೇಳೆ ಅರ್ಧ ಬೌಲ್ ತಗೊಂಡಿದೀನಿ. ಹೀರೆಕಾಯಿ ಒಂದ್ ಎರಡು ದೊಡ್ಡ ಹೀರೆಕಾಯಿ ತಗೊಂಡಿದೀನಿ, ಕಟ್ ಮಾಡಿ ಇಟ್ಕೊಂಡಿದೀನಿ. ಇವೆರಡನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಅಲ್ಲಿ ಕೂಗಿಸ್ಕೊಳ್ಳೋದು. ಅದಾದ್ಮೇಲೆ ಅದ್ ಬೇಯಿಸಿದ್ದನ್ನು ಒಂದ್ ಎರಡ್ ಸೌಟ್ ಹಾಕೋಬೇಕು ರುಬ್ಬಕ್ಕೆ. ಅದ್ರ ಜೊತೆಗೆ ಈರುಳ್ಳಿ, ಅರ್ಧ ಈರುಳ್ಳಿ, ಒಂದ್ ಟೀ ಸ್ಪೂನ್ ಜೀರಿಗೆ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಇದನ್ನ ಎಣ್ಣೆಲಿ ಹುರ್ಕೊಂಡು ರುಬ್ಬಕ್ ಹಾಕೋಬೇಕು. ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ಹಂಗೆ ಹಸಿ ಇದನ್ನ ರುಬ್ಬಕ್ ಹಾಕೊಳ್ಳೋದು. ಮತ್ತೆ ಕೊತ್ತಂಬರಿ ಸೊಪ್ಪು, ಇಲ್ಲಿ ಚಿಲ್ಲಿ ಪೌಡರು, ಸಾಂಬಾರ್ ಪೌಡರು, ಅದು chilli powder one teaspoon, sambar powder ಒಂದ್ ಎರಡು ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋದು. ಇಷ್ಟು ಬೇಯಿಸಿ ಮತ್ತೆ ರುಬ್ಬಕ್ ಹಾಕೊಳ್ಳೋ ಅಂತದ್ದು ಸಾರಿಗೆ ಬೇಕಿರುವಂತದ್ದು. ಇದು ಬೇಯಿಸಾದ್ಮೇಲೆ ತರಕಾರಿ ಇರುತ್ತಲ್ಲ, ಬೇಳೆ ತರಕಾರಿ, ಅದನ್ನ ಪಲ್ಯ ಮಾಡ್ಕೋತೀವಿ ಒಗ್ಗರಣೆ ಹಾಕೊಳ್ಳೋಕೆ. ಇದು ಈರುಳ್ಳಿ ತಗೊಂಡಿದೀನಿ, ಒಂದ್ ಅರ್ಧ ಈರುಳ್ಳಿ, ಆ ಮೆಣಸಿನ್ಕಾಯಿ ಒಂದ್ ನಾಲ್ಕು, ಕರ್ಬೇವಿನ ಸೊಪ್ಪು, ಒಂಚೂರು ತೆಂಗಿನಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದೀನಿ. ಸಾಸಿವೆ ಒಗ್ಗರಣೆಗೆ, ಅದು ಪಲ್ಯ ಮಾಡ್ಕೊಳಕ್ಕೆ. ಮೊದ್ಲಿಗೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ ಬೇಳೆನ. ಬೇಳೆನ ಒಂದ್ ಎರಡ್ ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರ್ ಚೆಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಒಂದ್ ಎರಡ್ ಗ್ಲಾಸ್ ಅಷ್ಟು ನೀರ್ ಹಾಕ್ತಿದೀನಿ. ಹೀರೆಕಾಯಿ ಮತ್ತೆ ಉಪ್ಪು ಒಂದು ಒಂದೂವರೆ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿ ಮೂರರಿಂದ ನಾಲ್ಕು ವಿಷಲ್ ಹಾಕ್ಸಿ. ಕುಕ್ಕರ್ ವಿಷಲ್ ಹಾಕಿ ಬಿಡೋ ಅಷ್ಟರಲ್ಲಿ ಈ ಕಡೆ ನಾವು ಆನಿಯನ್ ಹುರ್ಕೋಬೇಕಲ್ಲ ರುಬ್ಬಕ್ಕೆ, ಅದನ್ನ ಹುರ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪ್ಯಾನ್ ಅಲ್ಲಿ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಾಗ ಜೀರಿಗೆ ಮತ್ತೆ ಬೆಳ್ಳುಳ್ಳಿ ಹಾಕಿ ಒಂದ್ ಸೆಕೆಂಡ್ ಒಂದ್ ಎರಡ್ ಸೆಕೆಂಡ್ ಕೈ ಆಡಿಸಿ ಆಮೇಲೆ ಈರುಳ್ಳಿ ಹಾಕ್ಬೇಕು. ಒಂದ್ ಮೂರ್ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಕೈ ಆಡಿಸ್ತಾ ಇರಿ. ಈರುಳ್ಳಿ ಬೇಯುತ್ತೆ, ಒಂದ್ ಸ್ವಲ್ಪ ಸಾಫ್ಟ್ ಆದ್ರೆ ಸಾಕಾಗುತ್ತೆ. ಆಲ್ಮೋಸ್ಟ್ ಬೇಯ್ತು ನೋಡಿ, ಇಷ್ಟಾದ್ರೆ ಸಾಕು. ಆನಿಯನ್ ಬೆಂದಿದೆ. ಇದನ್ನ ಆಫ್ ಮಾಡಿ ಕುಕ್ಕರ್ ಪ್ರೆಷರ್ ಬಿಟ್ಟಾಗ ಇದನ್ನು ರುಬ್ಬಕ್ ಹಾಕೋಬೇಕು. ಇಲ್ಲಿ ಬೇಳೆ ಕೂಡ ಬೆಂದಿದ್ದಾಯ್ತು. ಕುಕ್ಕರ್ ಕುಗ್ಸಿ ತರಕಾರಿನ ಬೇಯಿಸಿಟ್ಕೊಳ್ಳೋ ಅಷ್ಟರಲ್ಲಿ ಸಾರಿನ ಖಾರಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾರು ಬೇಗ ಆಗೋಗುತ್ತೆ. ಹೀರೆಕಾಯಿ ಬೇಳೆ ಇಷ್ಟು ಬೆಂದಿದೆ ನೋಡಿ. ಇದನ್ನ ಇವಾಗ ಸೋಸ್ಕೋಬೇಕು.
ಸಾರಿನ ಖಾರ ರುಬ್ಕೊಳ್ಳೋಕೆ ನಾವು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನ ಹಾಕೊಂಡಿದೀನಿ. ಇದ್ರ ಜೊತೆಗೆ ಹುಣಸೆಹಣ್ಣು, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಸ್ವಲ್ಪ ತೊಳೆದ್ಬಿಟ್ಟು ನೀರ್ ಹಾಕಿಟ್ಟಿದ್ದೆ. ಒಂದ್ ಎರಡ್ ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ, ಒಂದ್ ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್. ನಾವು ಬೇಯಿಸಿ ಬೇಳೆ ಬೇಯಿಸಿಟ್ಕೊಂಡಿದೀವಲ್ಲ, ಅದನ್ನ ನೀರ್ನೆಲ್ಲ ಸಾರು ಯಾವ ಪಾತ್ರೆಯಲ್ಲಿ ಮಾಡ್ತೀರೋ ಅದೇ ಪಾತ್ರೆಗೆ ಸೋಸ್ಕೊಳ್ಳಿ. ಇದನ್ನ ಸೋಸ್ಕೊಂಡ್ಮೇಲೆ ಬೇಳೆನ ಒಂದು ಒಂದರಿಂದ ಒಂದು ಅರ್ಧ ಸೌಟಷ್ಟು ರುಬ್ಬಕ್ ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ ಫ್ರೆಶ್, ಅದನ್ನು ಹಾಕೋಬೇಕು. ಹಾಕಿ ನುಣ್ಣಗೆ ರುಬ್ಕೋಬೇಕು. ಕೆಲವರು ಇದಕ್ಕೆ ಒಂದ್ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕ್ತಾರೆ, ಹಸಿ ತೆಂಗಿನಕಾಯಿ. ನಾವು ತೆಂಗಿನಕಾಯಿ ಹಾಕಲ್ಲ, ಬಸ್ಸಾರು ತೆಂಗಿನಕಾಯಿ ಹಾಕದಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸಾರಿನ ಖಾರ ರುಬ್ಬಿದ್ದಾಯ್ತು. ಇವಾಗ ಬೇಳೆ ಕಟ್ಟು ತೆಗ್ದಿಟ್ಕೊಂಡಿದ್ವಲ್ಲ ನೀರು, ಬೇಳೆ ಬೇಯಿಸಿದ್ದು, ಅದಕ್ಕೆಲ್ಲ ಹಾಕಿ ಕುದಿಯೋಕಿಡೋಣ. ಸಾರು ಒಂದ್ ಐದ್ ನಿಮಿಷ ಚೆನ್ನಾಗಿ ಕುದಿಬೇಕು. ಆಮೇಲೆ ಒಗ್ಗರಣೆ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಒಗ್ಗರಣೆ ಹಾಕ್ಬೇಕು ಇದಕ್ಕೆ. ಬಸ್ಸಾರು ಫಸ್ಟ್ ಡೇಗಿಂತ ಸೆಕೆಂಡ್ ಡೇ ಅಥವಾ ಥರ್ಡ್ ಡೇ ಇದು ಒಬ್ಬಟ್ಟಿನ ಸಾರು ತರ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಮಾಡಿ ಇಟ್ಕೋಬಹುದು. ಫ್ರಿಡ್ಜ್ ಅಲ್ಲಿ ಕೂಡ ಇಡೋದ್ ಬೇಕಾಗಲ್ಲ, ಹೊರಗಡೆನೆ ಡೈಲಿ ಕುದಿಸಿ ಇದ್ದಿದ್ದಕ್ಕೆ ಒಂದ್ಸಲ ಕುದಿಸಿ ಇಟ್ಕೋಬೇಕು. ಕುದಿಸಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಸೆಕೆಂಡ್ ಡೇಗೆ ಸ್ವಲ್ಪ ಗಟ್ಟಿನೂ ಆಗ್ತಾ ಹೋಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕೊಳ್ಳೋಕೆ ಒಂದು ಪ್ಯಾನ್ ಅಲ್ಲಿ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿದೀನಿ. ಆ ಹಸಿರು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಒಂದ್ ಐದ್ ಸೆಕೆಂಡ್ ಕೈ ಆಡಿಸಿ ಸ್ವಲ್ಪ ಖಾರ ಬಿಟ್ಕೋಬೇಕು, ಹಸಿರು ಮೆಣಸಿನ್ಕಾಯಿ ಬೇಯ್ಬೇಕು ಎಣ್ಣೆಯಲ್ಲಿ. ಆಮೇಲೆ ಆನಿಯನ್ ಹಾಕಿ ಆನಿಯನ್ನ ಒಂದ್ ಐದ್ ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ, ಸಾಫ್ಟ್ ಆಗುತ್ತೆ. ಮಧ್ಯೆ ಮಧ್ಯೆ ಸಾಂಬಾರ್ ಕೂಡ ಪಕ್ಕದಲ್ಲಿ ಕುದಿಯೋಕೆ ಇಟ್ಟಿದೀವಲ್ಲ, ಅದನ್ನು ಕೈ ಆಡಿಸ್ತಾ ಇರಿ. ಆನಿಯನ್ ನೋಡಿ ಬೇಯ್ತು, ಇಷ್ಟು ಬೆಂದ್ರೆ ಸಾಕಾಗತ್ತೆ. ನಾನಿಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡಿದ್ದೀನಲ್ಲ, ಸ್ವಲ್ಪ ಜಾಸ್ತಿ ಹಾಕೊಂಡು ಅದೇ ಒಗ್ಗರಣೆನ ಸ್ವಲ್ಪ ಕರಿಬೇವಿನ ಸೊಪ್ಪು ಮೆಣಸಿನ್ಕಾಯಿ ಜಾಸ್ತಿ ಬರೋ ತರ ತೆಗೆದ್ಬಿಟ್ಟು ಒಂದ್ ದೊಡ್ಡ ಸ್ಪೂನ್ ಅಲ್ಲಿ ಸಾರಿಗೆ ಅದನ್ನೇ ಸ್ವಲ್ಪ ಹಾಕಿದೀನಿ. ಮಿಕ್ಕಿದ ಒಗ್ಗರಣೆಗೆ ಪಲ್ಯಕ್ಕೆ ಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಪಲ್ಯ ಮಾಡ್ಕೊತಿದೀನಿ. ನೀವು ಸಾರಿಗೆ ಬೇರೆ ಒಗ್ಗರಣೆ ಸಪ್ರೇಟ್ ಆಗಿ ಕೂಡ ಹಾಕೊಂಡು ಹಾಕೋಬಹುದು. ತೆಂಗಿನಕಾಯಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನ್ ಬೇಯಿಸೋದೇನ್ ಬೇಕಿಲ್ಲ, ಒಂದ್ ನಿಮಿಷ ಕೈ ಆಡ್ಸಿದ್ರೆ ಸಾಕು ಒಗ್ಗರಣೆಯಲ್ಲಿ. ಆಮೇಲೆ ಬೇಯಿಸಿಟ್ಟಿದ್ವಲ್ಲ ನಾವು ಹೀರೆಕಾಯಿ ತೊಗರಿ ಬೇಳೆ, ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದ್ ಎರಡ್ ನಿಮಿಷ ಲೋ ಫ್ಲೇಮ್ ಅಲ್ಲೇ ಕೈ ಆಡಿಸ್ತಾ ಇರಿ. ಇಷ್ಟೇ ಪಲ್ಯ, ಸೈಡ್ ಪಲ್ಯ ಬಸ್ಸಾರಿಗೆ ತುಂಬಾ ರುಚಿಯಾಗಿ ರೆಡಿ ಆಯ್ತು. ಸಾರು ನೋಡಿ ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಹೋಗುತ್ತೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಇವಾಗ ಉಪ್ಪು ಖಾರ ಎರಡು ನೋಡಿ, ಖಾರ ಬೇಕು ಅಂದ್ರೂ ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಕುದಿಸ್ಬೋದು, ಉಪ್ಪು ಬೇಕು ಅಂದ್ರೂ ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಹಾಕೊಂಡು ಕುದಿಸ್ಕೋಬಹುದು. ನಾನು ಆಲೆ ಒಂದ್ ಐದ್ ನಿಮಿಷ ಕುದಿಸಿದೀನಿ. ಹೀರೆಕಾಯಿ ತೊಗರಿಬೇಳೆ ಬಸ್ಸಾರು ರೆಡಿ ಆಯ್ತು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಬೇಗ ಆಗುವಂತ ಸಾರು. ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತೆ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಎಲ್ರಿಗೂ ಇಷ್ಟ ಆಗುವಂತ ಸಾರಿದು.
ನೀವು ಮನೇಲಿ ಮಾಡಿ ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ನಿಮ್ಗೆ ಯಾವ್ದಾದ್ರು ಬೇರೆ ರೆಸಿಪಿಗಳು ಕೂಡ ಶೇರ್ ಮಾಡ್ಬೇಕು ಅಂತ ಇದ್ರೆ ಪ್ಲೀಸ್ ಹೇಳಿ, ನಾನು ಮಾಡಿ ಶೇರ್ ಮಾಡ್ತೀನಿ. ಬಸ್ಸಾರಲ್ಲೇ ಬೇರೆ ವೆರೈಟಿ ಬಸ್ಸಾರಾಗ್ಲಿ, ಬೇರೆ ಅಡಿಗೆನೇ ಆಗ್ಲಿ, ವೆಜಿಟೇರಿಯನ್ ಅಡಿಗೆಗಳು ಯಾವುದೇ ಇದ್ರು ನಿಮಗೆ ಮಾಡ್ಬೇಕು ಬೇಕು ರೆಸಿಪಿ ಅನ್ನೋದಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನೋಡಿದಕ್ಕೆ ತುಂಬಾ thanks every one. ಮುಂದಿನ ವಿಡಿಯೋಲಿ ಸಿಗೋಣ. Take care, bye.